ನಿನ್ನೆ ಕಾಡಾನೆ ಕಾರ್ಯಾಚರಣೆ ಯಶಸ್ವಿಯಾಗಿ ನಡೆದಿದೆ. ಕಾಡಾನೆನ ಹಿಡಿದು ಅದನ್ನ ಸ್ಥಳಾಂತರ ಮಾಡುವಂತ ಕಾರ್ಯಾಚರಣೆಯಲ್ಲಿ ಕಂಪ್ಲೀಟ್ ಒಂದು ಆನೆ ಟೀಮ್ ಏನಿತ್ತು ಅದು ಕಂಪ್ಲೀಟ್ ಆಗಿ ಯಶಸ್ವಿ ಆಯಿತು. ಬಂಡೀಪುರ ವ್ಯಾಪ್ತಿಯ ಜಿ ಎಸ್ ಬೆಟ್ಟ ಕಾಡಂಚಿನಲ್ಲಿ ಹಲವಾರು ದಿನಗಳಿಂದ ಒಂದು ಬೆಳೆನಾಶ ಮಾಡುತ್ತಿದ್ದಂತ ಕಾಡಾನೆಯನ್ನ ಅಂದ್ರೆ ಪುಂಡಾನೆಯನ್ನ ಸೆರೆ ಹಿಡಿಯುವಲ್ಲಿ ಯಶಸ್ವಿಯಾಗಿದೆ ನಮ್ಮ ಒಂದು ಸಾಕಾನೆ ಕುಮ್ಕಿ ಆನೆ ತಂಡ. ಗೋಪಾಲ್ ಸ್ವಾಮಿ ಬೆಟ್ಟ, ಜಿ ಎಸ್ ಬೆಟ್ಟ ಅಂದ್ರೆ ಗೋಪಾಲ್ ಸ್ವಾಮಿ ಬೆಟ್ಟ, ಸೊ ಅದು ಬಂಡೀಪುರ ವ್ಯಾಪ್ತಿಯಲ್ಲೇ ಇರೋದು. ಸೊ ಈ ಒಂದು ಕಾರ್ಯಾಚರಣೆಯಲ್ಲಿ ಯಾವೆಲ್ಲ ಆನೆಗಳು ಭಾಗಿಯಾಗಿತ್ತು ಅಂದ್ರೆ ಕಂಚನ್ ಅಂತ ಗೊತ್ತೇ ಇದೆ, ದಸರಾದಲ್ಲಿಯೂ ಕೂಡ ಭಾಗಿಯಾಗ್ತಿದ್ಯಲ್ಲ, ಈ ಒಂದು ಕಂಚನ್ ಆನೆ ಕೂಡ ಒಂದು ಮುಂದಾಳತ್ವ ವಹಿಸ್ಕೊಂಡಿತ್ತು. ಇದು ಎರಡನೇ ಕಾಡಾನೆ ಹಿಡಿಯುವ ಕಾರ್ಯಾಚರಣೆಯಲ್ಲಿ ಭಾಗಿಯಾಗಿರುವುದು ಕಂಚನ್. ಒಳ್ಳೆ ಟ್ರೈನಿಂಗ್ ಅನ್ನ ಕೊಡ್ತಾ ಇದ್ದಾರೆ, ಇದೇ ರೀತಿ ಮುಂದುವರಿಲಿ. ಜೊತೆಗೆ ಈಶ್ವರ ಅಂತ ಆ, ಹಾರಂಗಿ ಕ್ಯಾಂಪ್ ನಿಂದ ಬಂದಿತ್ತು, ನಂತರ ಲಕ್ಷ್ಮಣ ಅಂತ ಅದು ಕೂಡ ಹಾರಂಗಿ ಕ್ಯಾಂಪ್ ಅಂತ, ಆ ನಂತರದಲ್ಲಿ ರೋಹಿತ ಅಂತ ಆನೆ ಬಂದಿತ್ತು, ಅದು ಕೂಡ ಸರಿ ಸುಮಾರು ಭೀಮನಷ್ಟೇ ಹೈಟ್ ಇದೆ, ಒಳ್ಳೆ ಆನೆ, ಒಳ್ಳೆ ಫಿಟ್ ಇದೆ. ಅದು ರಾಂಪುರ ಕ್ಯಾಂಪ್, ಬಂಡೀಪುರ ರಾಂಪುರ ಕ್ಯಾಂಪ್ ಇಂದ ಬಂದಿತ್ತು. ಅದಕ್ಕೆ ಸರಿ ಸುಮಾರು ಒಂದು ಇಪ್ಪತ್ತೈದು ವರ್ಷ ವಯಸ್ಸಾಗಿದೆ. ಸೊ ಇಷ್ಟು ಆನೆಗಳನ್ನ ಬಳಸ್ಕೊಂಡು ಕಾಡಾನೆ ಕಾರ್ಯಾಚರಣೆ ಸೆರೆ ಹಿಡುವಲ್ಲಿ ಯಶಸ್ವಿಯಾಗುತ್ತೆ. ನಂತರ ಅದನ್ನ ಕಬಿನಿ ಬ್ಯಾಕ್ ವಾಟರ್ ಬಳಿ ಕೂಡ ಅದನ್ನ ಬಿಡಲಾಗುತ್ತೆ. ಸೊ ಒಳ್ಳೆ ಕ್ಯಾಪ್ಚರ್ ಆಪರೇಷನ್ ಅನ್ನ ಮಾಡ್ತಾರೆ. ಈ ರೀತಿಯಲ್ಲಿ ಅಧಿಕಾರಿಗಳ ತಂಡ ಎಲ್ಲವೂ ಕೂಡ ಸೇರಿಕೊಂಡು ಆನೆ ಕಾರ್ಯಾಚರಣೆ ನಡೆಸಿ ಪುಂಡಾನೆ ಒಂದನ್ನ ಕಬಿನಿಯ ಒಂದು ಬ್ಯಾಕ್ ವಾಟರ್ ಪ್ರದೇಶದಲ್ಲಿ ಬಿಡಲಾಗಿದೆ. ಅಲ್ಲೂ ಕೂಡ ತೀವ್ರವಾದಂತ ಆಕ್ರೋಶವನ್ನ ಗ್ರಾಮಸ್ಥರು ವ್ಯಕ್ತಪಡಿಸ್ತಾ ಇದ್ರು. ಆದ್ರೂ ಕೂಡ ಹಿಡಿದಂತ ಕಾಡಾನೆಯನ್ನ ಅಲ್ಲಿ ಬಿಡಲಾಗಿದೆ. ಕ್ಯಾಪ್ಟನ್ಗೆ ರೆಸ್ಟ್ ಕೊಟ್ಟು ಬೇರೆ ಕುಮ್ಕಿ ಆನೆಗಳನ್ನ ಬಳಸ್ಕೊಂಡಿರುವುದು ಒಂದು ಖುಷಿಯ ವಿಚಾರ. ಬೇರೆ ಆನೆಗಳಿಗೂ ಕೂಡ ಪ್ರಾಕ್ಟೀಸ್ ಆಗುತ್ತೆ.